ದೇವದುರ್ಗದಲ್ಲಿ ಭಗೀರಥ ಜಯಂತ್ಯೋತ್ಸವ ಆಚರಣೆ. ಅಸಾಧ್ಯವಾದದ್ದನ್ನು ಸಾಧಿಸುವ ಛಲ ಇಟ್ಕೊಂಡು ಮಾಡುವ ಪ್ರಯತ್ನಕ್ಕೆ ಭಗೀರಥ ಪ್ರಯತ್ನ ಅಂತ ಅನಾದಿ ಕಾಲದಿಂದಲೂ ಸಮಾಜದಲ್ಲಿ ಈ ಒಂದು ಮಾತು ಹಾಸುಹೊಕ್ಕಾಗಿದೆ. ಇದರ ಹಿಂದೆ ಪುರಾಣ ಕೂಡ ಇದೆ. ಏನಂದರೆ, ಶಿವನ ತಲೆಯಲ್ಲಿರುವ ಗಂಗೆಯನ್ನು ಭೂಮಿಗೆ ತರೋದಕ್ಕೆ ಭಗೀರಥ ಮಹರ್ಷಿ ಘೋರ ತಪಸ್ಸನ್ನು ಮಾಡಿ ಗಂಗೆಯನ್ನು ಭೂಮಿಗೆ ತಂದರು ಎನ್ನುವಂತಹ ಮಾತಿದೆ. ಭಗೀರಥ ಭಾವಚಿತ್ರಕ್ಕೆ ಸಂಘಟನೆ ಅಧ್ಯಕ್ಷ ಭೀಮಣ್ಣ ಬುದಿನಿ ಮತ್ತು ಮುಖಂಡರು ಹೂಮಾಲೆ ಹಾಕಿ ಪೂಜೆಯನ್ನು ಸಲ್ಲಿಸಿದರು. ಇದಕ್ಕೂ ಮುಂಚೆ ಬೆಳಗ್ಗೆ ತಹಶೀಲ್ದಾರರು ಹಾಗೂ ಕಚೇರಿಯಲ್ಲಿ ತಹಶೀಲ್ದಾರ್ ಚೆನ್ನಪ್ಪರು ಹಾಗೂ ಸಂದರ್ಭದಲ್ಲಿ ಅವರು ಆಚರಣೆಯನ್ನು ಮಾಡಿದರು. ಸಿಬ್ಬಂದಿಗಳೊಂದಿಗೆ ಭಗೀರಥ ಜಯಂತಿಯನ್ನು ಆಚರಿಸಿದರು. ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಹೂಮಾಲೆಯನ್ನು ಹಾಕಿ ಪೂಜೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ವರದಿ ಕೆ ಅಮೃತಾ ಪಾಟೀಲ್, suddi9tv, Devadurga.